Welcome to Wishful Aduge Mane.
Welcome to Wishful Aduge Mane.
ನೋಡಿ, ಇವತ್ತು ನಾವು ಬೆಂಗಳೂರು ಹಾಸನ್ ರೆಸಿಪಿ ಮಾಡ್ತಾ ಇದ್ದೀವಿ. ತುಂಬ ಡಿಫ್ರೆಂಟ್ ರೆಸಿಪಿ, ತುಂಬ ಯುನೀಕ್ ರೆಸಿಪಿ. ಸೊ ಇದು ನಾವು ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ಕೋಬೋದು. ಯೂಶ್ವಲಿ ನಾವು ಫೆಸ್ಟಿವಲ್ ಟೈಮಲ್ಲಿ ಮಾಡ್ತೀವಲ್ಲ ಆಶಾ, ಬಟ್ ಇವತ್ತೇ ನಾವು ಹೆಲ್ತ್ಗೋಸ್ಕರ ಮಾಡ್ಕೊಂಡು ತಿಂತಾ ಇದ್ದೀವಿ.
ಹೌದು ಹೌದು. ಹ್ಞೂ
ಯಾಕಂದರೆ ನನ್ನ ಮಗಳಿಗೆ ತುಂಬ ಇಷ್ಟ, ಹಾಗಾಗಿ ಆಶಾ ಮಾಡ್ತಾ ಇದ್ದಾಳೆ ಇವತ್ತಿನ ರೆಸಿಪಿ. ಸೊ ಇವತ್ತೇ ಇದನ್ನು ಮೆಜರ್ಮೆಂಟು ಕೂಡ ಅವಳೇ ಹೇಳ್ತಾಳೆ.
ಹೌದು ನೋಡಿ, ಇದ್ರ ಈ ಥರದ್ರಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಬೇಕು. ಹಾಗೆಯೇ ಒಂದೂವರೆ ಕಪ್ ಆಗುವಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಈ ಬೌಲ್ ತೋರಿಸ್ತಾ ಇದೀನಲ್ಲ, ಈ ಬೌಲ್ ಆಗುವಷ್ಟೇ ನಾವು ನೀರನ್ನು ಹಾಕೋಬೇಕು.
ನೀವು ಯಾವ ಮೆಜರ್ಮೆಂಟಿಂದ ಗೋ ಅಕ್ಕಿ ಹಿಟ್ಟನ್ನು ತಗೋತೀರಾ ಅದೇ ಮೆಜರ್ಮೆಂಟಿಂದ ಒಂದೂವರೆ ಬೌಲು ಅಥವಾ ಕಪ್ಪು ಆಗೋಷ್ಟು ನೀವು ನೀರನ್ನು ಹಾಕೋಬೇಕು.
ಹೌದು ಹೌದು ನೋಡಿ, ಇವಾಗ ಸ್ಟವ್ನ ಆನ್ ಮಾಡಿ ನೀರು ಚೆನ್ನಾಗಿ ಕುದಿ ಬರಬೇಕು ಪ್ರತಿಭಾ.
ಓಕೆ,
ನೋಡಿ, ಇದಕ್ಕೇನೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಉಪ್ಪು ನೀರು ಹಾಕಿದ ನಂತರ ಇವಾಗ ಏನು ಹಾಕೊಳ್ಳೋದು ಆಶಾ?
ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋಕೆ ಪ್ರತಿಭಾ.
ಓಕೆ
ಆವಾಗ ನಮಗೆ ಸ್ವಲ್ಪ ಅಂಟೆಲ್ಲ ನೀಟಾಗಿ ಬರುತ್ತೆ.
ಓಕೆ,
ಈ ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ನೀರು ಕುದಿ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ನಾವು ಅಕ್ಕಿ ಹಿಟ್ಟನ್ನು ಹಾಕೊಬೇಕು. ಕೆಲವರು ಒಂದು ಸ್ಪೂನ್ ಆಗೋಷ್ಟು ಮೈದಾನ ಸೇರಿಸ್ಕೊಳ್ತಾರೆ ಪ್ರತಿಭಾ.
ಹೌದಾ?
ಹಾಂ, ಅದು ಒಡೆಯಲ್ಲ ಅಂತೇಳಿ ಮೈದಾ ಸೇರಿಸ್ಕೊಳ್ತಾರೆ.
ಹಾಂ ಹಾಂ ಹಾಂ, ಓಕೆ
ನೋಡಿ, ಇಷ್ಟನ್ನು ಹಾಕಿ ಫ್ಲೇಮ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ಕೊಬೇಕು.
ಓಕೆ ಓಕೆ,
ನೋಡಿ, ಈ ಥರ ಒಂದು ಐದು ನಿಮಿಷ ಕೈ ಆಡಿಸಿದ್ಮೇಲೆ ಫ್ಲೇಮ್ನ ಆಫ್ ಮಾಡ್ಕೊಬೇಕು ಪ್ರತಿಭಾ.
ಹೌದಾ?
ಹಾಂ, ಇಲ್ಲ ಇಲ್ಲ, ನೀ ಒಂದ್ಸರಿ ಆ ಬಿಸಿ ಬಂದಮೇಲೆ ಈ ಥರ ಕೈ ಆಡಿಸಿದ್ಮೇಲೆ ನಾವು ಫ್ಲೇಮ್ನ ಆಫ್ ಮಾಡ್ಕೊಬೇಕು.
ಇದೇನು ಜಾಸ್ತಿ ಕುದಿಸೋ ಹಂಗೇನಿಲ್ಲ? ಹಾಂ ಹಾಂ, ಓಕೆ
ನೋಡಿ, ಇವಾಗ ಫ್ಲೇಮ್ನ ಆಫ್ ಮಾಡಿ ಇದನ್ನು ನೀಟಾಗಿ ಕೈ ಆಡಿಸಿ ತಣ್ಣಗೆ ಹಾಕ್ಬಿಟ್ಕೊಬೇಕು.
ಓಕೆ,
ಬಿಸಿನಲ್ಲೇ ಮಾಡೋಕ್ಕಾಗಲ್ಲ ಪ್ರತಿಭಾ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದು ಸ್ವಲ್ಪ ತಣ್ಣಗೆ ಹಾಕಿ ಎತ್ತಿಟ್ಟು ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ.
ಹ್ಞೂ ಇದು ಇದೇ ಥರ ಬಿಟ್ಬಿಡೋದಾ?
ಹಾಂ, ಇದೇ ಥರ ಬಿಟ್ಬಿಡೋದು.
ಓಕೆ,
ನೋಡಿ, ಇಲ್ಲಿ ಕಡಲೆಬೇಳೆನ ತಗೊಂಡಿದ್ದೀನಿ ಪ್ರತಿಭಾ. ಒಂದು ಮೂರು ಅವರ್ ನೀರು ಹಾಕಿ ನೆನೆಸಿದ್ದೆ ಪ್ರತಿಭಾ.
ಕಡಲೆಬೇಳೆ ನೆನೆಸಿರೋದೇ ತಗೋಬೇಕು.
ಹೌದು, ನೆನೆಸಿರೋದೇ ತೊಗೊಬೇಕು.
ಓಕೆ, ಹ್ಞೂ,
ಇವಾಗ ನೀರನ್ನು ತೆಗೆದು ನಾವು ಗ್ರೈಂಡ್ ಮಾಡಬೇಕು. ನೋಡಿ, ಮಿಕ್ಸಿ ಜಾರೊಳಗೆ ಕಡಲೆಬೇಳೆನ ಹಾಕ್ಕೊಬೇಕು. ನಾವು ಇದನ್ನು ಸಾಫ್ಟಾಗಿ ರುಬ್ಬಂಗಿಲ್ಲ ಪ್ರತಿಭಾ, ತರಿ ತರಿಯಾಗಿ ರುಬ್ಕೊಬೇಕು.
ಹೌದಾ? ತರಿ ತರಿ. ನೀರು ಹಾಕಬೇಕಾ ಅಥವಾ ನೀರಿಲ್ಲದೆ?
ನೀರು ಹಾಕ್ದೇನೆ, ನೀರು ಹಾಕಬಾರ್ದು.
ಓಕೆ ಹಾಂ,
ನೋಡಿ, ಎಲ್ಲ ಕಡಲೆಬೇಳೆ ಹಾಕಾದ್ಮೇಲೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಲ್ಲುಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ಪುಡಿ ಉಪ್ಪು ಬೇಕಾದರೂ ಸೇರಿಸ್ಕೊಬೋದು. ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಇದ್ದರೆ ಅದನ್ನು ಕೂಡ ಸೇರಿಸ್ಕೊಬೋದು. ಇಷ್ಟನ್ನು ಹಾಕಿ ನಾವು ತರಿ ತರಿಯಾಗಿ ರುಬ್ಕೊಂಬರೋಣ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಬಂದಿದ್ದೀವಿ. ಇದರಿಂದ ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಒಂದು ಪಾತ್ರೆಗೆ ರುಬ್ಬಿರೋದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಮೂರು ಈರುಳ್ಳಿ ಇದೆ ಪ್ರತಿಭಾ.
ಓಕೆ. ಈರುಳ್ಳಿ ಹೆಚ್ಚು ಕಡಿಮೆ ಹಾಕೋಬೋದಲ್ಲ ಆಶಾ?
ಹೌದು, ಬೇಡ ಅನ್ನೋ ಸ್ಕಿಪ್ ಕೂಡ ಮಾಡ್ಬೋದು.
ಹೌದಾ?
ಹ್ಞೂ
ಓಕೆ.
ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಇದೆ.
ಓಕೆ,
ನೋಡಿ, ತುರಿದಿರೋ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಾಯಿ ತುರಿ ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ನೋಡಿ, ಇದಕ್ಕೆ ಸಬ್ಸಿಗೆ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು.
ಹೌದು,
ಆಮೇಲೆ ಸಬ್ಸಿಗೆ ಸೊಪ್ಪಿಲ್ಲ ಅಂದ್ರೂ ಮಾಡ್ಕೋಬೋದಾ ಆಶಾ?
ರುಚಿ ಬರಲ್ಲ ಪ್ರತಿಭಾ, ಇದೇ ಮೇಯ್ನು.
ಹಾಂ, ಆ ಅಥೆಂಟಿಕ್ ಟೇಸ್ಟ್ ಬರಲ್ಲ.
ಹಾಂ ಹೌದು, ಇದಿದ್ರೆ ಸಬ್ಸಿಗೆ ಸೊಪ್ಪಿದ್ರೇ ತುಂಬ ಟೇಸ್ಟ್ ಬರುತ್ತೆ.
ಓಕೆ, ಹೌದು.
ಕೊತ್ತಂಬರಿ ಸೊಪ್ಪು ಇಲ್ಲ ಅಂದ್ರೂ ನಡೆಯುತ್ತೆ, ಸಬ್ಸಿಗೆ ಸೊಪ್ಪು ಇರಬೇಕು, ಅವಾಗಲೇ ಟೇಸ್ಟ್ ಜಾಸ್ತಿ.
ಓಕೆ, ಇರಬೇಕು ನಿಜ. ಬಟ್ ಅಥೆಂಟಿಕ್ಕಾಗಿ ಮಾಡ್ಕೊಳ್ಳೋ ಅಂಥ ಈ ಒಂದು ರೆಸಿಪಿ ತುಂಬ ಹಳೆಯ ಕಾಲಿಂದ ಮಾಡ್ಕೊತ ಬಂದಿದ್ದಾರಲ್ಲ ಆಶಾ.
ನೋಡಿ, ಹೌದು ಹೌದು, ಆ ರುಚಿ ಮಾತ್ರ ಹಾಗೇ ಇರುತ್ತೆ ಪ್ರತಿಭಾ.
ಹೌದು. ಸೊ ಇದು ನೀಟಾಗಿ ಕಲಿಸ್ಕೊಂಡು ಬರೋಣ.
ನೋಡಿ, ಈ ಥರ ನೀಟಾಗಿ ಕಲಸ್ಕೊಬೇಕು.
ತುಂಬ ಚೆನ್ನಾಗಿ ಉದ್ರುದ್ರಾಗ ಆಗಿದೆ ಅಲ್ಲ ಆಶಾ?
ಹೌದು, ನೋಡಿ, ಇದನ್ನು ಈ ಥರ ಉಂಡೆ ಕಟ್ಟೋ ಹದಕ್ಕೆ ಮಾಡ್ಕೋಬೇಕು ನಾವು.
ಹೌದಾ?
ಹ್ಞೂ, ಈ ಥರ ಅಂದರೆ ಈ ಥರ ಸಣ್ಣ ಸಣ್ಣದಾಗಿ ಇಷ್ಟು ಇಷ್ಟಿಷ್ಟು ಈ ಥರ ಮಾಡಿಟ್ಕೊಬೇಕು.
ಇದು ಎಲ್ಲನೂ ಉಂಡೆನೂ ಕಟ್ಕೋಬೇಕಾ? ಓಕೆ. ಸೊ ಎಲ್ಲನೂ ನಾವು ಆ ಥರ ಉಂಡೆನ ಕಟ್ಕೊಂಡು ಬರೋಣ,
ಹಾಂ ಓಕೆ. ನೋಡಿ, ಇವಾಗ ಅಕ್ಕಿ ಇದು ಮಾಡ್ಕೊಂಬಂದಿದ್ವಲ್ಲ, ಇದ್ರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ.
ಯಾಕಂದರೆ ಬೇಗ ಆರಬೇಕಲ್ಲ.
ಬೇಗ ಆರಬೇಕು ಪ್ರತಿಭಾ, ಮತ್ತು ನಾದಬೇಕು ಸ್ವಲ್ಪ.
ಓಕೆ. ಸೊ ಎಲ್ಲದನ್ನು ಈ ಬಾಣಲಿಯಲ್ಲಿ ಹಾಕೊಂಡು ಬರೋಣ.
ನೋಡಿ, ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿನೇ ಇದೆ. ನೋಡಿ, ನಾವು ಈ ಥರ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ನೀಟಾಗಿ ಬರುತ್ತೆ.
ಓಕೆ.
ನಾವು ಪ್ರತಿ ಸರಿ ಮಾಡಬೇಕಾದ್ರೂ ನಾದ್ಕೊಬೇಕು, ಮತ್ತು ಮುಚ್ಚಿಡಬೇಕು ಹಿಟ್ಟನ್ನು.
ಓಹೋ ಓಹೋ, ಗಾಳಿ ಜಾಸ್ತಿ ಆಡ ಆರಬಾರ್ದು.
ಮತ್ತು ಹಾಂ, ಗಾಳಿ ಜಾಸ್ತಿ ಆಡಿದ್ರೆ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ.
Okay okay okay.
ನೋಡಿ, ಚೆನ್ನಾಗಿ ನಾದಿದ್ದೀವಲ್ಲ, ಅದನ್ನು ಒಂದು ಸಣ್ಣ ಉಂಡೆ ಥರ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟಾಗಲ ಬೇಕೋ ಅಷ್ಟಾಗಲ ಥರ. ನೋಡಿ, ಈ ಥರ ಮಾಡ್ಕೊಂಬರೋಣ. ನೋಡಿ, ಒಂದು ಬಾಳೆದೆಲೆನ ತಗೊಂಡಿದ್ದೀವಿ. ನೀವು ಬೇಕಿದ್ರೆ ಕವರ್ ಬೇಕಿದ್ರೂ ತೊಗೊಬೋದು. ಸ್ವಲ್ಪ ಎಣ್ಣೆ ಹಾಕಿ ಲಟ್ಟಿಸ್ಕೊಬೇಕು.
ಇದನ್ನು ಇಲ್ಲ ಅಂದರೆ ನೀವು ಕೈಯಿಂದನೂ ಪ್ರೆಸ್ ಮಾಡ್ಕೋಬೋದಲ್ಲ.
ಹಾಂ, ಪ್ರೆಸ್ ಮಾಡ್ಕೊಬೋದು. ಅದು ತೆಳುವಾಗಿ ಬರಲ್ಲ, ಒಂದು ಸ್ವಲ್ಪ ಜಾಸ್ತಿ ತೆಳುನೂ ಇರಬಾರ್ದು, ಜಾಸ್ತಿ ದಪ್ಪನೂ ಇರಬಾರ್ದು.
ಓಕೆ ಓಕೆ. ನೋಡಿ, ಇದನ್ನು ಬೆಲ್ಲುಣ್ಗೆಯಿಂದ ಲಟ್ಟಿಸ್ಕೊಳ್ಳೋಣ.
ನಿಧಾನಕ್ಕೆ.
ಹಾಂ, ಇಲ್ಲ ಅಂದರೆ ನೀವು ಇದ್ರದ್ದು ಐಲು ಶೀಟ್ ಬರುತ್ತಲ್ಲ ಆಶಾ, ಅದ್ರ ಮೇಲೇನೂ ನೀವು ಲಟ್ಟಿಸ್ಬೋದು.
ಹಾಂ ನೋಡಿ, ಇಷ್ಟು ಲಟ್ಟಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ,
ನೋಡಿ, ಇಷ್ಟು ಲಟ್ಟಿಸಿದ ನಂತರ ಒಂದು ಸ್ವಲ್ಪ ಎಜ್ಜಸ್ಸನ್ನು ಕೈಯಿಂದ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಬಾಳೆ ಎಲೆದ ಮೇಲೆ ಮಾಡಿದರೆ ತುಂಬ ಬೇಗ ಏಳುತ್ತೆ ಅನ್ನೋದು.
ಹೌದು, ಜಾಸ್ತಿ ತೆಳುವಾದ್ರೆ ಪ್ರತಿಭಾ ಬೆಂದ ಮೇಲೆ ಅದು ಮೇಲ್ಗಡೆ ಒಡ್ಕೊಳ್ಳುತ್ತೆ.
ಹ್ಞೂ ಓಕೆ, ತುಂಬ ಚೆನ್ನಾಗಿ ಹಿಟ್ಟಾಗಿದೆ ಆಶಾ.
ಹೌದು, ನೋಡಿ, ಇವಾಗ ಇದಕ್ಕೇನೆ ನಾವು ಮಾಡಿಟ್ಕೊಂಡ್ವಲ್ಲ ಅದ್ರದ್ದು ಒಂದು ಉಂಡೆನ ಇಟ್ಟು ಕ್ಲೋಸ್ ಮಾಡ್ಕೋಬೇಕು. ನಮಗೆ ಜಾಸ್ತಿ ಕ್ಲೋಸ್ ಆಗಬಾರ್ದು ಪ್ರತಿಭಾ, ಇಷ್ಟೇ ಓಪನ್ ಇರಬೇಕು.
ಓಕೆ. ಓ
ಇದನ್ನು ಈ ಥರನೂ ಕ್ಲೋಸ್ ಮಾಡ್ಬೋದು, ಬಟ್ ಒಳಗಡೆ ಹಬೆ ಹೋಗಿ ಬೇಯುತ್ತಲ್ಲ, ಆವಾಗ ಟೇಸ್ಟ್ ಜಾಸ್ತಿ ಬರುತ್ತೆ.
ಹ್ಞೂ ಓ ಓಕೆ, ಅಂದರೆ ಜಾಸ್ತಿ ಪ್ರೆಸ್ ಮಾಡಬಾರ್ದು ನಾವು ಕರ್ಚಿಕಾಯಿ ಥರ.
ಹಾಂ ಹಾಂ ಮಾಡಬಾರ್ದು, ಕ್ಲೋಸ್ ಮಾಡಬಾರ್ದು, ಓಪನೇ ಇರಬೇಕಿಷ್ಟು ಈ ಥರ.
ಹ್ಞೂ ಓಕೆ. ಸೊ ಎಲ್ಲದನ್ನು ಇದೇ ಥರ ಮಾಡಬೇಕಾ?
ಹೌದು, ಎಲ್ಲದನ್ನು ಇದೇ ಥರ ಮಾಡ್ಕೊಬರ್ಬೇಕು. ನೋಡಿ, ನೋಡಿ, ಇವಾಗ ಒಂದು ಬಾಣಲೆ ತೊಗೊಂಡು ಅದಕ್ಕೆ ನೀರು ಹಾಕ್ಕೊಂಡಿದ್ದೀವಿ. ನಿಮ್ಮ ಹತ್ರ ಈ ಥರ ಆಗಲಿಲ್ಲ ಅಂದರೆ ಇಡ್ಲಿ ಪಾತ್ರೆಯಲ್ಲಿ ಕೂಡ ಮಾಡ್ಕೊಬೋದು. ನೋಡಿ, ಈ ಥರ ಇಟ್ಕೊಂಡು.
ಒಂದು ಜಡಿನ ಇಟ್ಕೊಳ್ಳೋಣ, ತೂತ ಇರೋದು.
ಹೌದು
ಅದ್ರ ಮೇಲ್ಗಡೆ ಬಂದು ಲಿಡ್ಡನ್ನು ಹಾಕ್ಕೊಂಡು ಇಡ್ಲಿಗೆ ಹೇಗೆ ಸ್ಟೀಮ್ ಮಾಡ್ತೀವಿ ಅದೇ ಥರ ಮಾಡಬೇಕಲ್ಲ.
ಹೌದು, ನೀರನ್ನು ಚೆನ್ನಾಗಿ ಕುದಿಸ್ಕೊಬೇಕು.
ಹಾಂ, ನಾವು ಕಡುಬು ಆಗೋ ತನಕ ಅಲ್ಲಿ ನೀರೂ ಕುದೀತಾ ಇದೆ.
ಕುದೀತಾ ಇರತ್ತೆ. ನೋಡಿ, ಇವಾಗ ಚೆನ್ನಾಗಿ ಬಿಸಿಯಾಗಿದೆಲ್ಲ ಪ್ರತಿಭಾ ನೀರು ಕೂಡ.
ಹೌದು, ಇವಾಗ ಬೇಕಂದರೆ ಇದ್ರ ಒಳಗಡೆ ಬಾಳೆ ಎಲೆನ ಹಾಕೋಬೋದು.
ಇಲ್ಲಾಂದರೆ ಎಣ್ಣೆ ಸರಕೋಬೇಕು ಪ್ರತಿಭಾ.
ಹೌದು, ಬಟ್ ಬಾಳೆ ಎಲೆ ಹಾಕೊಳ್ಳೋದ್ರಿಂದ ನಮ್ಗೆ ತುಂಬ ನ್ಯೂಟ್ರಿಷ್ನಲ್ ಬೆನಿಫಿಟ್ಸ್ಗಳು ಸಹ ಸಿಗುತ್ತೆ ಆಶಾ.
ಹೌದು.
ಸೊ ಹಾಗಾಗಿ ಆದಷ್ಟು ಬಾಳೆ ಎಲೆನ ಯೂಸ್ ಮಾಡ್ಬೋದು. ಊಟಕ್ಕೂ ಸಹ ಮಕ್ಕಳಿಗೆ ನೀವು ಬಾಳೆ ಎಲೆ ಇದ್ದರೆ, ನಿಮ್ಮ ಹತ್ರ ಅವೈಲೇಬಲ್ ಇದ್ದರೆ ಅದರಲ್ಲಿನೇ ಕೊಡಿ, ಯಾಕಂದರೆ ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದಿದೆ ಬಾಳೆದೆಲೆ.
ಹ್ಞೂ ಹೌದು
ಸೊ ಇವಾಗ ನಾವು ಮಾಡ್ಕೊಂಡಿರುವಂಥ ಕಡುಬನ್ನು ಇದ್ರ ಒಳಗಡೆ ಇಟ್ಕೊತ ಬರೋಣ. ತುಂಬ ಸಖತ್ತಾಗಿ ಟೇಸ್ಟ್ ಆಗ್ತತೆ. ಇದರಲ್ಲಿನೇ ಸಿಹಿ ಕಡುಬು ಮಾಡ್ತೀರಲ್ಲ ಆಶಾ?
ಹೌದು, ಸ್ವೀಟ್ ಕಡುಬು ಚೆನ್ನಾಗಿರುತ್ತೆ ಪ್ರತಿಭಾ.
ಹ್ಞೂ, ಸೊ ಎಲ್ಲದನ್ನು ಇದೇ ಥರ ಇಟ್ಕೊಳ್ಳೋಣ. ನೋಡಿ, ಇವಾಗ ಲಿಡ್ಡನ್ನು ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮ್ ಆಶಾ,
ಹಾಂ, ಮೀಡಿಯಮ್ ಫ್ಲೇಮಲ್ಲಿ ಐದರಿಂದ ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ಪ್ರತಿಭಾ.
ಇಡ್ಲಿ ಥರ.
ಹಾಂ, ಇಡ್ಲಿ ಥರ.
ಓ
ನೋಡಿ, ಇವಾಗ ಐದು ನಿಮಿಷ ಆಗಿದೆ ಪ್ರತಿಭಾ.
ಹೌದು, ಒಡೆದಿಲ್ಲ ನೋಡು ಆಶಾ, ಇಲ್ಲಾಂದರೆ ಸೀಳಿರೋದು ನಾನು ನೋಡಿದ್ದೀನಿ.
ನೋಡು, ಒಂದೂ ಒಡೆದಿಲ್ಲ, ನೀಟಾಗಿ ಬೆಂದಿದೆ. ಹೌದು, ಅಕ್ಕಿ ಹಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಡೆಯಲ್ಲ.
ಎನ್ ಓಕೆ,
ಇವಾಗ ಸ್ಟವನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗೆ ಹಾಕಿ ಬಿಡ್ಬೇಕು ಪ್ರತಿಭಾ. ಇದನ್ನು ಇವಾಗಲೇ ತೆಗಿಯೋಕೆ ಹೋದರೆ ಕೆಳಗಡೆ ಎಲ್ಲ ಹರಿದೋಗುತ್ತೆ.
ಹೌದಾ? ಹಾಂ ಹಾಂ ಓಕೆ, ಇದು ತಣ್ಣಗಾದ ನಂತರ ಸರ್ವ್ ಮಾಡೋಣ.
ಸ್ವಲ್ಪ ತಣ್ಣಗೆ ಹಾಕಿ ಬಿಡೋಣ. ಹೌದು, ನೋಡಿ ಪ್ಲೇಟ್ ರೆಡಿ ಇದೆ, ಕಡುಬು ರೆಡಿ ಇದೆ. ಗಣೇಶನ ಹಬ್ಬದಲ್ಲಿ ಮಾಡ್ತಾರೆ ಪ್ರತಿಭಾ.
ಹೌದು ಆಶಾ, ನಾನು ಅದೇ ಟೈಮಲ್ಲಿ ತಿಂದಿದ್ದೆ.
ಹ್ಞೂ ಹ್ಞೂ
ಬೆಂಗಳೂರು ಬಂದ ನಂತರನೇ ಫಸ್ಟ್ ಟೈಮ್ ತಿಂದಿರೋದು ನಾನು.
ಓಕೆ.
ನಮ್ಮ ಸೈಡು ಇದನ್ನು ಮಾಡ್ತಾರೆ, ಬಟ್ ಈ ಥರ ಸ್ಟಫಿಂಗ್ ಹಾಕಿ ಮಾಡಲ್ಲ.
ಹಾಂ
ನಾವು ಮಹಾರಾಷ್ಟ್ರದಲ್ಲಿ ಉಕ್ಡಿಚೆ ಮೋದಕ್ ಅಂತ ಮಾಡ್ತೀವಿ.
ಹಾಂ ಹಾಂ
ಈ ಥರ ಮೇಲ್ಗಡೆದು ಅಕ್ಕಿ ಹಿಟ್ಟಿಂದ ನೀವು ಮಾಡಿದಿರಲ್ಲ, ಅದೇ ಥರ ಮಾಡಿ ಸ್ವೀಟ್ ಮಾಡಿ ಮೋದಕ್ ಥರ ಮಾಡ್ತೀವಿ.
ಓಕೆ. ಹಾಂ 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 ಮೋದಕ್ ಥರ. ಇದು ಸ್ವೀಟ್ ಕಡುಬು ಬರುತ್ತೆ, ಇದು ಖಾರ ಕಡುಬು.
ಹೌದು, ತುಂಬ ಚೆನ್ನಾಗಿರುತ್ತೆ.
ಇದ್ರ ಜೊತೆಗೆ ಕಾಯಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೀವಿ.
ಹೌದು, ತುಂಬ ಒಳ್ಳೆ ಕಾಂಬಿನೇಷನ್ ಆಶಾ, ಸಖತ್ತಾಗಿರುತ್ತೆ.
ಹಾಂ
ಮಕ್ಕಳಿಗೆ ಲಂಚ್ ಬಾಕ್ಸಕ್ಕೂ ನಿಮ್ಮ ಹತ್ರ ಟೈಮ್ ಇದ್ದರೆ ರಾತ್ರಿ ಸ್ಟಫಿಂಗನ್ನು ಮಾಡ್ಕೊಂಡು ಇಟ್ಕೊಂಡು ಬೆಳಗ್ಗೆನ ಇದು ಬರೇ ಬಿಸಿ ನೀರಿಗೆ ಹಾಕಿ ಕಲಸಿ ಕೂಡ ಕೊಡ್ಬೋದು.
ಹೌದು.
ತುಂಬ ಹೆಲ್ದಿ ರೆಸಿಪಿ ಇದೆ. ನಾವು ಅಕ್ಕಿ ಹಿಟ್ಟ ತಿನ್ನಲ್ಲ ಅಂದವರು ಗೋಧಿ ಹಿಟ್ಟಲ್ಲಿ ಮಾಡ್ಕೋಬೋದು.
ಓಕೆ.
ಬಟ್ ಗೋಧಿ ಹಿಟ್ಟಲ್ಲಿ ಮಾಡ್ಕೋಬೇಕಂದ್ರೆ ನಿಮ್ಗೆ ಆ ವಿಡಿಯೋ ಬೇಕಂದರೆ ಹೇಳಿ, ನಾವು ಕಮೆಂಟ್ ಮೂಲಕ ನಾವು ಆ ವಿಡಿಯೋನು ತೊಗೊಂಡು ಬರ್ತೀವಿ.
ಓಕೆ,
ಸೊ ಇದನ್ನು ನೋಡಾಶ, ಫಸ್ಟ್ ಇವತ್ತು ನಾನೇ ತಿಂತೀನಿ.
ನೋಡು ಪ್ರತಿಭಾ, ನೀನೇನು ಟ್ರೈ ಮಾಡು.
ನೋಡಿ ಎಷ್ಟು ಚೆನ್ನಾಗಿ ಓಪನ್ ಆಗಿದೆ ಅಂದರೆ, ನೋಡಿ ಒಳಗಡೆನೂ ಸ್ಟಫಿಂಗ್ ಉಚ್ಕೊಂಡು ಬಂದಿಲ್ಲ ಆಶಾ.
ಬಾಯಲ್ಲಿ ನೀರು ಬರ್ತದೆ. ಹೌದು.
ನೋಡು ಎಷ್ಟು ಚೆನ್ನಾಗಿ ಹಬೆಯಲ್ಲಿ ಬೇಯ್ದಿದೆ ಅಂದರೆ, ಇದಕ್ಕೆ ಚಟ್ನಿ ಪರ್ಫೆಕ್ಟಾಗಿದೆ. ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟೇ ಒಳ್ಳೆ ಆ ಸಬಸಿಗೆ ಸೊಪ್ಪಿನ ಘಮ ಬರ್ತಾಯಿದೆ.
ಹಾಂ ಹಾಂ
ಹ್ಞೂ ತುಂಬ ಸಖತ್ತಾಗಿದೆ ಆಶಾ. ನೋಡು ಎಷ್ಟು ಚೆನ್ನಾಗಾಗಿದೆ ಅಂದರೆ, ಈ ಮೇಲ್ಗಡೆ ಅಕ್ಕಿ ಹಿಟ್ಟಿನ ಲೇಯರು ಕೂಡ ಹಲ್ಲಿಗೆ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬೈದಿದೆ.
ಹ್ಞೂ ಹೌದು,
ತುಂಬ ಸಖತ್ತಾಗಿದೆ. A one recipe. ಆಮೇಲೆ ಸ್ಟೀಮಿಂದ ಮಾಡ್ಕೊಳ್ಳೋಂಥ ಎಲ್ಲ ರೆಸಿಪಿನೂ ಹೆಲ್ತಿಗೆ ತುಂಬ ಒಳ್ಳೆಯದು. ನೀವು ನಿಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತೀರಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸಬ್ಬಸಿಗೆ ಸೊಪ್ಪು ಹೆಲ್ತ್ಗೂ ಒಳ್ಳೆಯದು, ಅದರಲ್ಲಿ ತುಂಬ ನ್ಯೂಟ್ರಿಷನ್ ಇರುತ್ತೆ, ಅದ್ರ ಜೊತೆ ಐರನು ಇರುತ್ತೆ ಅಂತ ಹೇಳ್ತಾರೆ.
ಹೌದು.
ಸೊ ಆದಷ್ಟು ಮಕ್ಕಳಿಗೆ ಈ ಥರ ಹೆಲ್ದಿ ರೆಸಿಪಿನ ಮಾಡಿ. ಕಡುಬಂತೂ ತುಂಬ ಸಖತ್ತಾಗಿದೆ. ಇವಾಗ ಇದೆಲ್ಲ ಕಡುಬನ್ನು ತಿಂದು ನಾನೇ ಮುಗಿಸ್ತೀನಿ, ಅಷ್ಟು ಒಳ್ಳೆಯ ಫ್ಲೇವರು. ಆಮೇಲೆ ಅದ್ರ ಘಮನೂ ಹಾಗೇ ಇದೆ. ಉಪ್ಪಾಗಲಿ ಮೆಣಸಿನ್ಕಾಯಿ ಆಗಲಿ ಪರ್ಫೆಕ್ಟಾಗಿ ಆಗಿದೆ, ತುಂಬ ಟೇಸ್ಟಿಯಾಗಿದೆ. ಸೊ ನೀವು ನಿಮ್ಮ ಮನೇಲಿ ಒಂದು ಸರ್ತಿ ಮಾಡ್ತೀನಿ. ನಿಮಗೆ ಈ ಕಡುಬು ಮಾಡಬೇಕಾದ್ರೆ ಏನೇ ಕ್ವರೀಸ್ ಬಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಕೊಟ್ಟಿದ್ದೀವಿ, Wishful Aduge Mane WhatsApp group link ಅಂತ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನೀವು ಏನೇ ಒಂದು ಅಡುಗೆ ಮಾಡಬೇಕಾದ್ರೆ ಅಕಸ್ಮಾತ್ ಏನೇ ಡಿಫಿಕಲ್ಟೀಸ್ ಬಂದರೆ ಒಂದು ಮೆಸೇಜ್ ಹಾಕಿ, ನಾವು ರಿಪ್ಲೈ ಮಾಡೋಕ್ಕೊಂದು ಸ್ವಲ್ಪ ಲೇಟ್ ಆಗಿದ್ರು ಅದಕ್ಕೆ ನಾವು ರಿಪ್ಲೈ ಮಾಡೇ ಮಾಡ್ತೀವಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
Thank you.
Thank you.